ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶೋಭಾ. ಇವತ್ತು ಎರಡು ಬ್ಲೌಸ್ನ ಒಮ್ಮೆ ಕಟ್ ಮಾಡಾಕ್ತೀನಿ ನೋಡಿರಿ. ಈಗ 38 ಎದೆ ಸುತ್ತಳತೆಯ ಬ್ಲೌಸ್ ಕಟ್ಟಿಂಗ್ ತೋರ್ಸಾಕ್ತೀನಿ ನೋಡಿರಿ. ಈಗ ಬ್ಲೌಸ ಈ ಥರ ಹುಕ್ಸ್ ಹಾಕ್ಕೊಂಡು ನೀಟಂಗೆ ಇಟ್ಕೊಂಡು ಅಳತೆ ತೊಗೋಬೇಕು ನೋಡಿರಿ. ಈ ಥರ ಅಳತೆ ತೊಗೋಬೇಕು. ತಗೊಂಡು ಈಗ ಸೊಂಟದ ಸುತ್ತಳತೆನೂ ಅಳತೆ ತೊಗೋಬೇಕು. ಇಲ್ದರೆ ಈ ಥರ ಒನ್ ಪಾರ್ಟಾರ ಅಳತೆ ತೊಗೊಂಡ್ರು ಅದು ಪರ್ಫೆಕ್ಟ್ ಹಂಗೆ ಬರ್ತೈತಿ. ಇಲ್ದರ ಈ ಥರ ಅಳತೆ ತೊಗೊಂಡ್ರು ಪರ್ಫೆಕ್ಟ್ ಹಂಗೆ ಬರ್ತೈತಿ. ಎರಡು ಒಂದ ಸೇಮ ಅಳತೆ ತೊಗೊಂಡ್ರೆ ಬರ್ತೈತಿ. ಈಗ ಬ್ಯಾಕ್ ಪಾರ್ಟ ಅಳತೆ ತೊಗೊಂಡು ನೋಡ್ರಿ. ಈಗ 12.5 ಐತಿ, 13.5 ಇಟ್ಕೊಂಡ್ರಿ. ಇದನ್ನ 1 ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡು ಹಿಂದಿನ ಕೊಳ್ಳ ಈ ಥರ ಅಳತೆ ತೊಗೋಬೇಕು. ಈಗ ನೋಡ್ರಿ, ಈಗ ಬ್ಯಾಕ್ ಪಾರ್ಟ ಹಾಕೋನು 12.5 ರೆಡಿ ಐತಿ, 13.5 ಇಟ್ಕೊಂಡು ಇದಕ್ಕೀಗ ಮಾರ್ಕ್ ಹಾಕೊಂಡು ನೋಡ್ರಿ. ಈಗ ಎದೆಯ ಸುತ್ತಳತೆಯ ಅರ್ಧ ಮಾಡಿ 9.5 ಇಂಚ ಇಟ್ಕೊಂಡ್ರಿ, 2 ಇಂಚ ಸ್ಟಿಚಿಂಗ್ ಸಂಬಂಧ ಇಟ್ಕೊಂಡ್ರಿ. ಈಗ ಸೊಂಟದ ಸುತ್ತಳತೆ ಎಷ್ಟೈತೆ ನೋಡ್ಕೊಂಡೆ ಈ ಥರ ನೋಡ್ಕೊಂಡೆ ಅದರ ಅರ್ಧ ಭಾಗ ಮಾಡಿ ಇಟ್ಕೊಳ್ಬೇಕು ನೋಡ್ರಿ. ಈಗ 8 ಇಂಚ್ ಐತಿ, 1 ಇಂಚ ಬ್ಯಾಕ್ ಟೆಕ್ಸ್ಕೋ ಸಂಬಂಧ, 2 ಇಂಚ ಸ್ಟಿಚಿಂಗ್ ಸಲುವಾಗಿ ಇಟ್ಕೊಂಡೆ ಈ ಥರ ಮಾರ್ಕ್ ಹಾಕ್ಕೊಂಬಿಡ್ಬೇಕು ನೋಡ್ರಿ. ಇಲ್ಲಿ ಎಡ್ಜಿನ ಸಲುವಾಗಿ ಒಂದು ಮಾರ್ಕ್ ಹಾಕ್ಕೊಂಡು ಬಿಡೋಣ್ರಿ. ಈಗ ಅವ್ರದ ಶೋಲ್ಡ್ರ ಎಷ್ಟೈತಲ್ಲ ಅಷ್ಟು ಇಟ್ಕೋಬೇಕು ನೋಡ್ರಿ. ಈಗ 5.25 ಇಂಚ ಇಟ್ಕೊಂಡೆ ಶೋಲ್ಡ್ರ 3¼ ಇಂಚ, 2 ಇಂಚ ನೆಕ್ ಬಿಡುತ್ತೆ. ಅವ್ರದ್ದು ಹಿಂದಿನ ಕೊಳ್ಳ ಎಷ್ಟು ಇರ್ತೈತಲ್ಲ, ನಾವು ಬಟ್ಟೆ ಇಟ್ಕೊಂಡು ಅಳತೆ ತೊಗೊಂಡ್ರು ನಡಿತೈತಿ. ಇಲ್ದರ ಅವ್ರದ್ದು ಎಷ್ಟು ಐತಲ್ಲ ಬ್ಯಾಕ್ ಪಾರ್ಟಿಂದ ರೌಂಡ್ ಶೇಪ ಅದನ್ನು ಇಟ್ಕೊಂಡ್ರು ನಡಿತೈತಿ. ನಾ ಯಾವಾಗಿದ್ರು ಅವ್ರಿಗೆ ಚೌಕ್ ಕೊಳ್ಬೇಕಾಗೈತಿ, ಅದಕ್ಕೆ ಈ ಥರ ಮಾರ್ಕ್ ಹಾಕೀನಿ ನೋಡಿರಿ. ಈಗ ಹಾರ್ಮೋಲ್ ಶೇಪ 5.5 ಈ ಥರ ಬಾಕ್ಸ್ ಹಾಕ್ಕೊಂಡು 1¼ ಇಂಚ್ ಇಟ್ಕೊಂಡು ಈ ಥರ ಹಾರ್ಮೋಲ್ ತಕ್ಕೋಬೇಕು ನೋಡಿರಿ. 13.5 ಇಂಚ ಬ್ಯಾಕ್ ಪಾರ್ಟ್ ಇಟ್ಕೊಂಡಿವು, ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಈ ಥರ ಮಾರ್ಕ್ ಹಾಕ್ಕೋಬೇಕು. ಹಾಕ್ಕೊಂಡು ಈಗ ಹಾರ್ಮೋಲ್ ಶೇಪ್ ತಕ್ಕೊಂಡು ನೋಡಿರಿ. ಹಿಂದೆ ಎಷ್ಟು ಇಟ್ಟಿರ್ತೀವಲ್ಲ, ಅಂದ್ರೆ ಬ್ಯಾಕ್ ಪಾರ್ಟಿಗೆ ಎಷ್ಟು ಹಾರ್ಮೋಲ್ ಇಟ್ಟಿರ್ತೀವಲ್ಲ ಅಷ್ಟು ಫ್ರಂಟ್ ಪಾರ್ಟಿಗೂ ಹಾರ್ಮೋಲ ಅಷ್ಟೇ ಇಟ್ಕೋಬೇಕು. 5.5 ಇಂಚ್ ಐತಿ, ಇಲ್ಲಿ 5.5 ಇಂಚ್ ಇಟ್ಕೊಂಡು ಇಲ್ಲಿ 1 ಇಂಚಿಗೆ 2 ಗೇರಿ ಕಡಿಮೆ ಮಾಡ್ಕೊಂಡು ಈ ಥರ ಫ್ರಂಟ್ ಪಾರ್ಟ್ ಶೇಪ ತಕ್ಕೋಬೇಕು ನೋಡಿರಿ. ಈಗ ಮುಂದಿನ ಕೊಳ್ಳ ಈ ಥರ ಇಟ್ಕೊಂಡು ಶೇಪ್ ಹಾಕ್ಕೋಬೇಕು ನೋಡಿರಿ. ಇದು ಪರ್ಫೆಕ್ಟ್ ನಮಗೇನ ಬರ್ತೈತೆ ನೋಡಿರಿ. ಇದು ಈ ಥರ ಕೊಳ್ಳ ಶೇಪ್ ತಕ್ಕೊಂಡ್ರು ಈ ಥರ ನೀಟಂಗೆ ಒಂದು ಮಾರ್ಕ್ ಹಾಕ್ಕೊಂಬಿಡ್ಬೇಕು. ಈಗ ಅವ್ರದ್ದು ಕ್ರಾಸ್ ಪಟ್ಟಿ ಎಷ್ಟು ಇರ್ತೈತಲ್ಲ ಅಷ್ಟು ಆ ಕಡೆ ಒಂದು 1/4 ಇಂಚ, ಈ ಕಡೆ ಒಂದು 1/4 ಇಂಚ ಬಿಟ್ಟು ಈ ಥರ ಶೇಪ್ ಹಾಕ್ಕೊಂಬಿಡ್ಬೇಕು ನೋಡಿರಿ. ಈ ಥರ ಕ್ರಾಸ್ ಪಟ್ಟಿ ರೆಡಿ ಆಗುತ್ತೆ ನೋಡಿರಿ. ಇದು ತುಂಬ ಸಿಂಪಲಾಗಿ ಬರ್ತೈತೆ ನೋಡಿರಿ. ಇದು ಈ ಥರ ಮಾರ್ಕ್ ಹಾಕ್ಕೊಂಬಿಟ್ರೆ ಕ್ರಾಸ್ ಪಟ್ಟಿ ರೆಡಿ ಆಯ್ತು. ಈಗ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ. ಈಗ ಅವ್ರದ್ದು ಕೊಳ್ಳೆ ಚೌಕ್ ಕೊಳ್ಳೆ ಇಟ್ಟೀನಿ, ಅದರ ಸಲುವಾಗಿ ಈ ಥರ ಕಟ್ ಮಾಡ್ಕೊಂಬಿಡ್ಬೇಕು ನೋಡಿರಿ. ಮಾರ್ಕ್ ಹೆಂಗೆ ಹಾಕಿರ್ತೀವಲ್ಲ ಆ ಸೇಮ ಕಟ್ ಮಾಡ್ಕೊಂಬಿಡ್ಬೇಕು, ನೀಟಂಗೆ ಬರ್ತೈತೆ ನೋಡಿರಿ. ನಾನು 2 ಬ್ಲೌಸ ಒಮ್ಮೆ ಹಾಕಿ ಕಟ್ ಮಾಡಿರ್ತೀನಿ ರೀ. ಒಂದು ಅಳತಿ ಇತ್ತಂದ್ರೆ ಈ ಥರನ ಟೈಮ್ನು ಸೇವ್ ಆಕತಿ, ಬ್ಲೌಸ್ ಕಟ್ಟಿಂಗ್ನು ಜಲ್ದಿ ಆಕೈತಿ ಅಂಥೇಳಿ ಈ ಥರ ಒಮ್ಮೆಗೆ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ನೋಡಿರಿ ನಾನು. ಈ ಥರ ಮಾಡೋದ್ರಿಂದ ಇದು ಈಸಿ ಮೆಥಡು ಐತಿ ನೋಡಿ ಫ್ರೆಂಡ್. ಈಗ ಹುಕ್ಸ್ ಪಟ್ಟಿ ನೋಡಿರಿ ಫ್ರೆಂಡ್, ಇದು ಬಟನ್ ಪಟ್ಟಿ, ಕಾಸು ಪಟ್ಟಿ ಈ ಥರ ತಕ್ಕೊಂಡು ಬಿಡ್ತೀನಿ ನೋಡಿರಿ. ಈಗ ತೋಳಿನ ಸೇಪ್ ತಕ್ಕೋಕ ಒಂದು ಅರ್ವಿ ಹೆಚ್ಚೈತಿ, ಒಂದು ಕಡಿಮೆ ಐತಿ. ಈ ಥರ ನೀಟಂಗೆ ಫೋಲ್ಡ್ ಮಾಡಿ ಇಟ್ಕೊಂಡು ಬಿಡಬೇಕು. ಸ್ವಲ್ಪ ಬಟ್ಟೆ ಕಡಿಮೆ ಬಿದ್ರೂ ಆಮ್ಯಾಗ ಅಟ್ಯಾಚ್ ಮಾಡ್ಕೊಳಕ್ಕೆ ಬರ್ತೈತಿ. ಅವ್ರದ್ದು ತೋಳಿನ ಉದ್ದ 3.5 ಐತ್ರಿ, ಆದ್ರೆ ಅವ್ರ 5 ಇಂಚ್ ಇಡತ್ತೆ ಹೇಳ್ಯಾರು. ಅದಕ್ಕೆ ಇಲ್ಲಿ ಅವ್ರ ತೋಳಿನ ಉದ್ದ 5 ಇಟ್ಕೋತೀನಿ ರೀ. 1.25 ಇಂಚ ಮಡಚಲಾಕ ಇಟ್ಕೊಂಡೀನಿ ರೀ. ಒಳ್ಳೆ 5 ಇಂಚ ತೋಳಿನ ಉದ್ದ ಇಟ್ಕೊಂಡು ಈ ಥರ ಮಾರ್ಕ್ ಹಾಕ್ಕೋತೀನಿ ನೋಡಿರಿ. ಈ ಥರ ಮಾರ್ಕ್ ಹಾಕೋದ್ರಿಂದ ನೀಟಂಗೆ ತೋಳಿನ ಸೇಪ ಬರ್ತದೆ. ಇಲ್ಲಿ 2.5ಗೆ ಒಂದು ಮಾರ್ಕ್ ಹಾಕಿ ಈ ಥರ ಸೇಪ್ ಹಾಕ್ಕೊಂಬಿಡೋದು ನೋಡಿರಿ. ಈ ಥರ ಸೇಪ್ ಹಾಕ್ಕೊಂಡು ಬ್ಲೌಸ್ ಕಟ್ಟಿಂಗ ತುಂಬ ಈಸಿ ಐತೆ ನೋಡಿರಿ. ಈ ಥರ ತೋಳಿನ ಸೇಪ್ ತಕ್ಕೊಂಡು ಕಟ್ ಮಾಡ್ಕೊಂಬಿಡ್ಬೇಕು ನೋಡಿರಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ.
ಇದಕ್ಕೆ ಬಟ್ಟೆ ಕಡಿಮೆ ಆಕ್ಕತಿ, ಅದಕ್ಕೆ ಅಟ್ಯಾಚ್ ಮಾಡ್ತೇನೆ ನೋಡಿರಿ. ಈಗ ನೋಡಿರಿ, ಎರಡು ಬ್ಲೌಸ ಒಮ್ಮೆ ಕಟಿಂಗ್ ಅದು ನೋಡಿರಿ ಈಗ. Thank you friends.